ನಾನು ಎಷ್ಟೇ ಕಾರ್ಯಕ್ರಮ ಬಿಸಿ ಇದ್ರೂ ಕೂಡ ನೀವು ಮುಳಬಾಗಿಲು ಗಡಿ ಭಾಗದ ನಾನು ನನ್ನ ಕೋಲಾರ ಜಿಲ್ಲೆ ನಾನು ಹುಟ್ಟಿದ್ದೀನಿ, ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಮುಳಬಾಗಿಲು ಘಟಕಕ್ಕೆ ತುಂಬಾ ಅತಿ ಅಮೂಲ್ಯವಾದಂತಹ ಒಂದು ಸಮಯವನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ತಾವು ಹೇಳೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೊಂತೀವಿ. ಆದ್ರಿಂದ ಡ್ರೈವರ್ಗಳ ಬಗ್ಗೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಎರಡು ಮಾತನ್ನು ಮಾತಾಡಬೇಕು ಅಂತ ತಮ್ಮನ್ನ ಜಿಲ್ಲಾಧ್ಯಕ್ಷ ಮೇಡಿವಾಳ ರಾಘವೇಂದ್ರ ಅವರಲ್ಲಿ ನಮ್ಮೆಲ್ಲರ ಪರವಾಗಿ ಮನವಿ ಮಾಡ್ಕೊಂತ ಇದ್ದೀನಿ ಸರ್.
ಇವತ್ತು ಆಟೋ ಚಾಲಕರ ಘಟಕದ ಉದ್ಘಾಟನೆ ಸಮಾರಂಭದಲ್ಲಿ ಈಗ ತಾನೇ ಭಾಗಿಯಾಗಿ ಹೋಗಿರ್ತಕ್ಕಂಥ ನಮ್ಮ ಆತ್ಮೀಯರು ಆದಂಥ DSP ಅವರು ನಂದಕಿಶೋರ್ ಅವರು, ವೇದಿಕೆ ಮೇಲೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ಅವರು, ತಾಲೂಕು ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಬಾಬು ಅವರು, ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್ ಅವರು, ಜಿಲ್ಲಾ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರರೆಡ್ಡಿ, ತಾಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷರು ಕೋಲಾರ ಮಂಜುನಾಥ್ ಗೌಡರು, ಕರವೇ ಮುಳಬಾಗಿಲು ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಾಲಾಜಿ ಅವರು, ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರು, ಆ ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಗೌರವಾನ್ವಿತ ಗಣ್ಯರು, ಈ ಆಟೋ ಚಾಲಕ ಮಿತ್ರರು, ಇವತ್ತೇನು ನಿಜವಾದ ಬಡವರ ಬಂಧು ಯಾರಾದರೂ ಆಗಿದ್ರೆ ಅದು ಆಟೋ ಚಾಲಕರು. ಕೆಲವರೆಲ್ಲ ಹೇಳ್ಕೊಳ್ತಾರೆ ರಾಜಕಾರಣದಲ್ಲಿ ಬಡವರ ಬಂಧು ಅಂತ. ನಿಜವಾಗ್ಲೂ ಅವರು ಬಡವರ ಬಂಧು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಸಾಮಾನ್ಯ ವ್ಯಕ್ತಿ ಬಂದರೂ ಸಹ ಆಟೋದರ ಹತ್ರ ನೇರವಾಗಿ ಕರ್ಕೊಂಡು ಸುರಕ್ಷಿತವಾಗಿ ಕರ್ಕೊಂಡು ಹೋಗು ಆ ಜಾಗದಲ್ಲಿ ಬಿಡ್ತಕ್ಕಂಥವ್ರು ನೀವು. ಹಾಗಾಗಿ ನೀವು ನಿಜವಾದ ಬಡವರ ಬಂಧುಗಳಂತೇಳಿ ನಾನಾದರೂ ಭಾವಿಸ್ತೀನಿ. ಗೆಳೆಯರೇ, ಈ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ತಾಲೂಕಿನಲ್ಲಿ ತಾವೆಲ್ಲರೂ ಸಹ ಆಟೋ ಘಟಕವನ್ನ ಪ್ರಾರಂಭ ಮಾಡ್ತಾ ಇದ್ದೀರಾ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲವೂ ಕನ್ನಡ ಮಾತ್ರ ಅಂತೇಳಿ. ಬಹುತೇಕವಾಗಿ ಸುಮಾರು 75 ಲಕ್ಷ ನೋಂದಾಯಿತ ಕಾರ್ಯಕರ್ತರಿರ್ತಕ್ಕಂಥ ಏಕೈಕ ಸಂಘಟನೆ ಈ ರಾಜ್ಯದಲ್ಲಿ ಟಿ.ಎನ್. ನಾರಾಯಣಗೌಡ ಸಂಘಟನೆ. ಇವತ್ತು ಈ ಸಂಘಟನೆ ಈ ಹಂತಕ್ಕೆ ಬೆಳಿಬೇಕಾದ್ರೆ ಮೂಲತಃ ಇವತ್ತು ಪ್ರಾರಂಭದ ದಿನಗಳಿಂದ ಹಿಡಿದು ಇಲ್ಲಿಯ ತನಕ ಇಡೀ ರಾಜ್ಯದಲ್ಲಿ ಆಟೋ ಘಟಕದವರು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಆಟೋದ ಮೇಲೆ ಹಾಕೊಂಡು ಇಡೀ ರಾಜ್ಯದಲ್ಲಿ ಇವತ್ತು ಕರವೇಯನ್ನ ಬೆಳೆಸಿರ್ತಕ್ಕಂಥಲ್ಲಿ ಪ್ರಮುಖ ಪಾತ್ರವೂ ಸಹ ಆಟೋ ಘಟಕದವರಿದ್ದಾರೆ. ಇವತ್ತು ನಮ್ಮ ಪಕ್ಕದ ಚಿಕ್ಕಬಳ್ಳಾಪುರ, ಹಿಂದೆ ನಮ್ಮ ಕೋಲಾರದಲ್ಲಿ ಇತ್ತು, ಅಲ್ಲಿ ಚಿಂತಾಮಣಿನಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಇವಾಗ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಆಟೋವನ್ನು ಓಡಿಸ್ಕೊಂಡು ಕುಟುಂಬವನ್ನು ಮಾಡ್ತಕ್ಕಂಥವ್ರು. ಅವತ್ತು ಅವರು ಕಾರ್ಯಕರ್ತರ ಸೇರಿ ಇವತ್ತು ಒಬ್ಬ ಜಿಲ್ಲೆಯ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕರವೇ ಕೇವಲ ಹೆಸರಿಗೆ ಮಾತ್ರ ಉಟ್ಕೊಂಡಿರ್ತಕ್ಕಂಥ ಸಂಘಟನೆ ಅಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಈ ರಾಜ್ಯದಲ್ಲಿ ರಾಜಕೀಯ ಪಕ್ಷಗಳು ನಾಚೋ ರೀತಿಯಲ್ಲಿ ರಾಜಕೀಯ ಪಕ್ಷಗಳಿಗೆ ಸೆಡ್ಡೊಡೆದು ಈ ನಾಡಿನಲ್ಲಿ ಒಳ್ಳೆ ಕೆಲಸ ಮಾಡಿದೆ ಅನ್ನೋದಾದ್ರೆ ಅದು ಟಿ.ಎನ್. ನಾರಾಯಣಗೌಡರ ನಾಯಕತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಗೆಳೆಯರೆ. ಇವತ್ತು ಕರವೇ ಭವಿಷ್ಯ ಈ ನಾಡಿನಲ್ಲಿ ಏನಾದ್ರೂ ಜನ್ಮ ತಾಳಲಿಲ್ಲ ಅಂದಿದ್ರೆ, ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರ ಸಂಘಟನೆ ಹುಟ್ಟಲಿಲ್ಲ ಅಂದಿದ್ರೆ ಬೆಳಗಾವಿ ನಮ್ ಕರ್ನಾಟಕದಲ್ಲಿ ಉಳಿತಾ ಇರಲಿಲ್ಲ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ KGF ನಮ್ಮ ಭಾಗದಲ್ಲಿ ಇರ್ತಾ ಇರಲಿಲ್ಲ ಇವತ್ತು. ಯಾಕಂತಂದ್ರೆ 25 ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನ AG ಕಚೇರಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ ಅಂತೇಳಿ ಅಂತ ಆ ಸಂದರ್ಭದಲ್ಲಿ ಪ್ರಾರಂಭವಾಗತಕ್ಕಂಥ ಸಂಘಟನೆ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಬೆಂಗಳೂರು ಪ್ರಾರಂಭ ಆಗಿರ್ತಕ್ಕಂಥ ಶಾಖೆ ಎರಡನೇ ಶಾಖೆ ನಮ್ಮ KGF ನ ಗೊಲ್ಲಳ್ಳಿನಲ್ಲಿ ಎರಡನೇ ಶಾಖೆ ಪ್ರಾರಂಭ ಆಗಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ. ಅಲ್ಲಿಂದ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಕಾವೇರಿ ವಿಚಾರ ಇರ್ಬೋದು, ಈ ನಾಡಿನ ನೆಲ ಜಲ ಸಮಸ್ಯೆಗಳು ಬಂದಾಗ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕಂತೇಳಿ ನಡೆದಂತ ಹೋರಾಟಗಳು ಕೇವಲ ಬೆಂಗಳೂರಿನಲ್ಲೆಲ್ಲ ಹೋರಾಟ, ದೆಹಲಿಯ ಜಂತರ್ ಮಂತರ್ ಮುಂದೆ ಸಾವಿರಾರು ಜನರನ್ನ ಕರ್ಕೊಂಡು ಹೋಗಿ ಅಲ್ಲಿ ಹೋರಾಟವನ್ನ ಮಾಡಿ ದೆಹಲಿಯಲ್ಲಿ ಕೂತಿರ್ತಕ್ಕಂಥ ಉತ್ತರ ಭಾರತದವ್ರಿಗೆ ಕನ್ನಡಿಗರು ನಾವು ಇದ್ದೇವೆ, ನಮ್ಮ ಹಕ್ಕು ನಮಗೆ ಸಿಗ್ಬೇಕಂತೇಳಿ ಕಾವೇರಿ ವಿಚಾರದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದು ಟಿ.ಎನ್. ನಾರಾಯಣಗೌಡರು. ಅದ್ರ ಜೊತೆನಲ್ಲಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕಂತೇಳಿ, ಕನ್ನಡದಲ್ಲಿ ಪರೀಕ್ಷೆ ಬರಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತೇಳಿ ನಾವೆಲ್ಲ ಹೋರಾಟಗಳನ್ನು ಮಾಡಿ ರೈಲುಗಳನ್ನ ತಡೆದು ಕೇಸಿಗೆ ಹಾಕ್ಸ್ಕೊಂಡ್ವಿ. ಆದ್ರೆ ನ್ಯಾಯ ಸಿಗ್ಲಿಲ್ಲ. ಕೊನೆಯ ಪಕ್ಷ ಕರವೇ ಒಂದು ತೀರ್ಮಾನಕ್ಕೆ ಬಂತು, ನಾರಾಯಣಗೌಡರು ಕ್ರಾಂತಿಕಾರಿ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ ಅಂತೇಳಿ. ಅವತ್ತು ಬಿಹಾರದಿಂದ ವಿಶೇಷವಾದಂತ ರೈಲುಗಳಲ್ಲಿ ಬರ್ತಾ ಇದ್ರು ಪರೀಕ್ಷೆನ ಬರೀಲಿಕ್ಕೆ. ಆ ಅಭ್ಯರ್ಥಿಗಳನ್ನ ವಾಪಸ್ ಕಳಿಸೋದ್ರ ಮುಖಾಂತರ ಇಲ್ಲಿ ಬರೀಲಿಕ್ಕೆ ನಾವು ಅವಕಾಶ ಕೊಡ್ಲಿಲ್ಲ. ಅದು ಹೋರಾಟ ಕ್ರಾಂತಿ ರೂಪಕ್ಕೆ ಹೋಯ್ತು. ಕ್ರಾಂತಿ ರೂಪಕ್ಕೆ ತಿರುವು ಪಡ್ಕೊಂಡಾಗ ಅವತ್ತು ನಮ್ಮ ಲಾಲು ಪ್ರಸಾದ್ ಅವರು ಅವತ್ತು ಹೇಳ್ತಾರೆ, ದೀದಿ ಅವರು ಲಾಲು ಪ್ರಸಾದ್ ರಾಜೀನಾಮೆ ಕೊಟ್ಟ ನಂತರ ಆ ದೀದಿ ಮೇಡಮ್ ಅವರು ಬರ್ತಾರೆ. ಅವರು ಪಶ್ಚಿಮ ಬಂಗಾಳದ ದೀದಿ ಅವರು ಬಂದು ಕನ್ನಡ ಅಂದ್ರೆ ಆ ಸ್ಥಳೀಯ ಭಾಷೆನಲ್ಲಿ ಕನ್ನಡದಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಯನ್ನ ಬರೀಲಿಕ್ಕೆ ಅವಕಾಶ ಮಾಡ್ಕೊಳ್ತಾರೆ. 4702 ಡಿ ಗ್ರೂಪ್ ನೌಕರಲ್ಲಿ 4500 ಮಂದಿ ಕನ್ನಡಿಗರು ಆಯ್ಕೆ ಆಗ್ತಾರೆ. ಆ ಹೋರಾಟದ ಯಶಸ್ಸು ಕರವೇಯಿಂದ. ಇವತ್ತು ಬೆಳಗಾವಿಯಲ್ಲೂ ಸಹ ಅಲ್ಲಿನೂ ಮರಾಠಿಗರು ತೊಂದರೆ ಕೊಡ್ತಾ ಇದ್ರು ಭಾಷಾ ವಿಚಾರವಾಗಿ. ಅಲ್ಲಿಯೂ ಸಹ ಅಲ್ಲಿ ಕರವೇ ನಿಂತು ಕನ್ನಡಿಗರನ್ನ ಆಯ್ಕೆ ಮಾಡಿ 25 ವರ್ಷದ ಬಳಿಕ ಒಬ್ಬ ಕನ್ನಡದ ಹೆಣ್ಣು ಮಗಳು, ನಾರಾಯಣಗೌಡರ ಭಾಷಣವನ್ನ ಕೇಳಿ ಬಂದಿರತಕ್ಕಂಥ ಒಂದು ಕನ್ನಡದ ಹೆಣ್ಣು ಮಗಳನ್ನ ಮೇಯರ್ ಆಯ್ಕೆ ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯ ಸರ್ಕಾರದ 3 ಪಕ್ಷಗಳಿಗೂ ಸೆಟ್ ಹೊಡೆದು ನಾರಾಯಣಗೌಡರು ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹೇಳೋದಾದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ 2000 ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಳು ಜಾರಿ ಆಗಬೇಕು, ಸ್ಥಳೀಯ ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ನಮ್ಮ KGF ಚಿನ್ನದ ಗಣಿ, ಇಡೀ ವಿಶ್ವಕ್ಕೆ ಚಿನ್ನವನ್ನ ಕೊಟ್ಟಿರ್ತಕ್ಕಂಥ KGF ನಲ್ಲಿ ಬೆಂಗಳೂರಿನ BBMP ಕಸ ಹಾಕ್ತಾ ಇದ್ರು. ಮತ್ತೆ ಕೋಲಾರದ ಮಹಿಳಾ ಕಾಲೇಜು ಯೂನಿವರ್ಸಿಟಿ ಬೆಂಗಳೂರಲ್ಲಿ ಇದ್ದಿದ್ದನ್ನ ದೂರದ ಬಿಜಾಪುರಕ್ಕೆ ವರ್ಗಾವಣೆ ಮಾಡಿದ್ರು. ಅದನ್ನೆಲ್ಲ ವಿರೋಧಿಸಿ ನಾವು ಪ್ರತಿಭಟನೆ ಮಾಡಿದ್ವಿ. ನಮ್ಮ 36 ಜನ ಕಾರ್ಯಕರ್ತರನ್ನ 6 ದಿನಗಳ ಕಾಲ ನಮ್ಮ ಜೈಲಲ್ಲಿ ತಗೊಂಡೋಗಿ ಇಟ್ಟಿದ್ರು. ಆದ್ರೆ ನಾವು ಕೇಳಿದ್ದು ಶಾಶ್ವತ ನೀರಾವರಿ ಕುಡಿಯಕ್ ಕೊಡ್ರಿ ಅಂತ. ಅವ್ರು ಕೊಟ್ಟಿರ್ತಕ್ಕಂಥದ್ದು KC valley ನೀರನ್ನ ಕೊಟ್ರು. ಆದ್ರೆ ನಮ್ಮ ಹೋರಾಟ ಅಷ್ಟಕ್ಕೆ ನಿಲ್ಲಿಲ್ಲ. ಕರವೇ ಕಾರ್ಯಕರ್ತರು ಈ ನಾಡಿನ ನೆಲ ಜಲ ಸಮಸ್ಯೆ ಬಂದಾಗ ಸಾವಿರಾರು ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ನಮ್ಗೆ ಯಾವುದೇ ಕೇಸುಗಳಾಗಿರ್ಲಿ ಅಥವಾ ಜೈಲಿಗೆ ಹೋಗೋದಾಗಿರ್ಲಿ ನಮಗೇನು ಹೊಸದೇನಲ್ಲ. ಕರವೇ ಕಾರ್ಯಕರ್ತರಿಗೆ ಯಾವುದು ಹೊಸದೇನಲ್ಲ. ನಮ್ಮನ್ನು ನಂಬಿ ನಮ್ಮ ಸಂಘಟನೆಗೆ ಬಂದಂತ ಕಾರ್ಯಕರ್ತರಿಗೆ ನಮ್ಮ ಕಾರ್ಯಕರ್ತನ ಉಳಿಸ್ಕೊಳ್ಳೋದು ಗೊತ್ತಿದೆ, ಕಾರ್ಯಕರ್ತನ ರಕ್ಷಣೆ ಮಾಡೋದು ಗೊತ್ತಿದೆ, ನ್ಯಾಯಯುತವಾಗಿ ಅವರ ಬೇಡಿಕೆಗಳನ್ನ ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳನ್ನ ಕೊರಳಪಟ್ಟಿ ಹಿಡಿದು ಕೇಳೋದು ಗೊತ್ತಿದೆ, ಅಧಿಕಾರಿಗಳ ಮುಂದೆ ಪ್ರತಿಭಟನೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೊಸದೇನು ಅಲ್ಲ. ಗೆಳೆಯರೆ, ಇವತ್ತು ನೀವೆಲ್ಲರೂ ಸಹ ಇವತ್ತೇನೋ ಆಟೋ ಘಟಕ್ಕೆ ಬಂದಿದ್ದೀರ. ಇದೇ ಭಕ್ತವತ್ಸಲಂ 2004ರಲ್ಲಿ ಶಾಸಕರಾಗಿದ್ರು. ನಾರಾಯಣಗೌಡರು KGF ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಭಕ್ತವತ್ಸಲಂ ಅವರೇ, ನೀವು ಕನ್ನಡ ಮಾತಾಡ್ರಿ, KGF ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ನಾರಾಯಣಗೌಡರಿಗೆ ಹೇಳ್ತಾರೆ, ನೀವು KGF ಬರ್ಬೇಕಾದ್ರೆ ತಮಿಳು ಕಲ್ತ್ಕೊಂಡ್ ಬನ್ನಿ ಅಂತ. ಆದ್ರೆ ನಾರಾಯಣಗೌಡರು ಹೇಳ್ತಾರೆ, ಬನ್ನಿ ಕನ್ನಡ ಕಲಿಯೋವರೆಗೂ ನಿಮ್ಗೆ ಬುದ್ಧಿ ಕಲ್ಸೋದು ನಮ್ಗೆ ಗೊತ್ತಿದೆ ಅಂತೇಳಿ. ವಿಧಾನಸೌಧಕ್ಕೆ ಹೋಗ್ತಾರೆ ಭಕ್ತವತ್ಸಲಂ. ವಿಧಾನಸೌಧದ ಮುಂದೆ ನಮ್ಮ ಕರವೇ ಕಾರ್ಯಕರ್ತರು ತಲೆಬುರಿ ಹೊಡಿತಾರೆ, ನೀನ್ ಕನ್ನಡ ಕಲಿಯೋದಾದ್ರೆ ವಿಧಾನಸೌಧದ ಒಳಗಡೆ ಹೋಗು, ಕನ್ನಡ ಕಲೀಲಿಲ್ಲ ಅಂದ್ರೆ ವಾಪಸ್ ಹೋಗು ಅಂತೇಳಿ. ಅವತ್ತು KGF ನಲ್ಲಿ ಒಂದಿಷ್ಟು ಬಂದ್ ಮಾಡಿಸ್ತಾನೆ. ಅದು ಬಿಟ್ರೆ ಲಾಸ್ಟ್ ಕೊನೆ ಪಕ್ಷ ಏನಾಯ್ತು ಅಂದ್ರೆ 103 ತಮಿಳು ಶಾಲೆ ಇದ್ದಿದ್ದು ಎಲ್ಲವನ್ನ ತಮಿಳು ಶಾಲೆ ಮುಚ್ಚಿಸ್ಬಿಟ್ಟು ಕನ್ನಡ ಶಾಲೆ ಪ್ರಾರಂಭ ಮಾಡ್ತಾರೆ ಭಕ್ತವತ್ಸಲಂ. ಅದು ಕರವೇಗಿರ್ತಕ್ಕಂಥ ತಾಕತ್ತು. ನಾವು ಯಾರಿಗೇನು ಅಂಜೋದಿಲ್ಲ, ಅಳ್ಕೋದಿಲ್ಲ. ಇವತ್ತು ಅವಾಗಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಇವತ್ತು ನೀವು ಆಟೋ ಘಟಕದ ಇರ್ತಕ್ಕಂಥ ಕಾರ್ಮಿಕ ವರ್ಗಕ್ಕೆ ನೀವೆಲ್ಲ ಸೇರ್ತೀರಾ. ಇವತ್ತು ನಿಮ್ಮ ಕುಟುಂಬದ ಪ್ರತಿ ದಿವಸ ನೀವು ಜೀವನ ಮಾಡಿದ್ರೆ, ಪ್ರತಿ ದಿವಸ ನೀವು ಗಾಡಿ ಓಡಿಸಿದ್ರೆ ಮಾತ್ರ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ನಿಮ್ಮ ಕುಟುಂಬ ಸಾಗಿಸ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಕುಟುಂಬಕ್ಕೆ ಏನಾದ್ರೂ ಒಂದು 10 ರೂಪಾಯಿ ನೀವೇನಾದ್ರೂ ದರ ಏರಿಕೆ ಮಾಡಿದ್ರೆ ಕೊಡ್ತಕ್ಕಂಥವ್ರು ಸಾಮಾನ್ಯ ಜನ ಆದ್ರೂ ಅವ್ರು ಯಾರು ಧ್ವನಿ ಎತ್ತಲ್ಲ. ಧ್ವನಿ ಎತ್ತಕ್ಕಂಥವ್ರು ಯಾರು ಅಂತಂದ್ರೆ ಕೇವಲ ಪ್ರಚಾರಕ್ಕೆ ಬರ್ತಕ್ಕಂಥವ್ರು ಅಥವಾ ರಾಜಕಾರಣಿ ಧ್ವನಿ ಎತ್ತಾರೆ ಅಷ್ಟೇ. ಏ ಆಟೋದವ್ರು ಜಾಸ್ತಿ ತಗೊಂಡ್ಬಿಟ್ರಿ ಕಾಸು ಅಂತೇಳಿ ಕೊಟ್ಟಿರ್ತಕ್ಕಂಥವ್ರು ಯಾವತ್ತೂ ಹೇಳಲ್ಲ. ಯಾಕಂದ್ರೆ ಕೊಟ್ಟಿರ್ತಕ್ಕಂಥ ಸಾಮಾನ್ಯ ಜನ, ಅವನ್ ಗೊತ್ತಿದೆ ಕಷ್ಟ ಏನಂತೇಳಿ. ಕಷ್ಟ ಗೊತ್ತಿರೋನು ಕಷ್ಟದ ಮೇಲೆ ಗೊತ್ತಿರುತ್ತೆ, ಅವ್ರು ಯಾರು ಕೇಳಲ್ಲ. ಮೊನ್ನೆ ನಮ್ಮ ಅಂತರ್ಗಂಗೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಕೆಲವ್ರು ಯಾರ ಹೇಳಿದ್ರು, ಏನೋ ಜಾಸ್ತಿ ಹಣ ವಸೂಲಿ ಮಾಡ್ಬಿಟ್ರು.
ಯಾರ ಹತ್ರ ವಸೂಲಿ ಮಾಡಿದ್ರು? ಆಟೋ ಘಟಕದವ್ರು ಏನಾದ್ರು ಚಾಕು ಚೂರಿ ಎತ್ಕೊಂಡೋಗಿ ನಿಮ್ಮ ಹತ್ರ ಹಣ ವಸೂಲಿ ಮಾಡಿದ್ರ? ಬೇರೆಯವ್ರ ತರ ಬೆದರಿಸಿದ್ರ? ಅವ್ರು ಕಷ್ಟ ಪಡ್ತಾ ಇದ್ರು, 10 ರೂಪಾಯಿ ಜಾಸ್ತಿ ಕೇಳಿದ್ರೆ ಕೊಡೋರು ಕೊಡ್ತಾರೆ ಸಾಮಾನ್ಯ ಜನ, ಅದಕ್ಕೇನು ಹೊರೇನು ಆಗೋದಿಲ್ಲ. ನೀವು ಅದಕ್ಕೆಲ್ಲ ಆ ಟಿಕೆಟ್ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸರ್ವೇ ನಿಮ್ ಜೊತೆಲಿ ಇರ್ತಾರೆ, ಯಾಕೆ ತಲೆ ಕೆಡ್ಸ್ಕೊಳ್ತೀರಿ? ನೀವು ಕಷ್ಟಪಟ್ಟು ದುಡಿತೀರಾ. ಇದುವರೆಗೂ ಒಬ್ಬ ಆಟೋದವ್ರ ಮೇಲೆ ಈ ಕ್ಷಣದವರೆಗೂ ಯಾರನ್ನಾದ್ರೂ ಕರ್ಕೊಂಡು ಹೋಗಿ ಅವ್ರನ್ನ ದಿಕ್ ತಪ್ಪಿಸಿ ಅವರಲ್ಲಿರ್ತಕ್ಕಂಥ ಒಡವೆಗಳು ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು, ಅಥವಾ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವ್ರನ್ನ ಹೊಡೆದು ಆಚೆ ಕಡೆ ಹಾಕಿರ್ತಕ್ಕ ಯಾವ್ದಾದ್ರು ಇತಿಹಾಸ ಇದೆಯಾ? ಇದುವರೆಗೂ ಒಂದು ಪ್ರಕರಣ ದಾಖಲಾಗಿರೋದು ಇದೆಯಾ? ಅವ್ರ ಕುಟುಂಬದಲ್ಲಿ ಇರ್ಬೋದು, ವೈಯಕ್ತಿಕ ಅದ್ ನಾನು ಹೇಳಿಕ್ ಹೋಗಲ್ಲ. ಸಾರ್ವಜನಿಕರನ್ನ ಆಟೋಗಳಲ್ಲಿ ಕರ್ಕೊಂಡು ಹೋಗಿ ಈ ತರದ ವ್ಯವಸ್ಥೆ ಆಗಿರ್ತಕ್ಕಂಥ ಎಲ್ಲಾದ್ರೂ ಕಂಡಿದ್ದೀರಾ? ಅದ್ರಲ್ಲಿ ಇರ್ತಕ್ಕಂಥ ಯಾರಾದ್ರೂ ಇದ್ದೀರಾ? ಆಟೋದವ್ರು ಯಾವತ್ತೂ ಮಾಡಲ್ಲ. ಅದಕ್ಕೆ ನಾವು ಬಡವರ ಬಂಧು, ನಿಜವಾದ ಬಡವರ ಬಂಧುಗಳು ಯಾರಾದ್ರೂ ಇದ್ರೆ ಆಟೋ ಕಟ್ಟದವರು. ನೀವೇನ್ ಚಾಲನೆ ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಸಾಕಷ್ಟು ಅನುಕೂಲಗಳಿದೆ, ಸಾಕಷ್ಟಿದೆ. ನಿಮ್ಗೆ ಗೊತ್ತಿರಲಿಲ್ಲ. ಈ ಸುಮಾರು ಒಂದು 7,500-8,000 ಕೋಟಿ ಹಣ ಕಾರ್ಮಿಕರಿಗೆ ಕೊಡ್ಬೇಕಂತೇಳಿ ಇವತ್ತು ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಮಾಡಿ ಒಂದು 300-350 ಕೋಟಿ ಹಣ ಪ್ರತಿನಿತ್ಯ ಬರ್ತಾ ಇದೆ. ಇವತ್ತು ಈ ಹಣ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಕಾರ್ಮಿಕ ಇಲಾಖೆನಲ್ಲಿ ಆ ಹಣವನ್ನ ತಗೊಳ್ತಕ್ಕಂಥ ಯಾರು ಫಲಾನುಭವಿಗಳಿದ್ದಾರೆ, ಆ ಫಲಾನುಭವಿಗಳು ಈ ಕ್ಷಣದವರೆಗೂ ನೋಂದಾಯಿತರಾಗಿಲ್ಲ. ಇವತ್ತು ಬೆರಳೆಣಿಕೆಯಷ್ಟು ಕೆಲವೊಂದು ಒಂದಿಷ್ಟು ನಾವು ಲೀಡರ್ ಅಂತ ಹೇಳ್ಕೊಂಡು ಒಂದಿಷ್ಟು ನಾವೇನಾದ್ರೂ ಕಾರ್ಮಿಕ ವರ್ಗಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಂಡು ಅಲ್ಲಿ ಆ ಹಣವನ್ನು ಕೆಲವೊಂದು ಜನಕ್ಕೆ ಹೋಗ್ತಾ ಇದೆ ಹೊರತು ಎಲ್ಲಿಯವರೆಗೂ ಬಂದಿಲ್ಲ. ಇವತ್ತು ಕಾರ್ಮಿಕ ಇಲಾಖೆಯಿಂದ ಅನುಕೂಲತೆಗಳು ಸಾಕಷ್ಟು ಐತೆ. ನಿಮ್ಮ ಮಕ್ಕಳು ಎಜುಕೇಶನ್ ಮಾಡ್ಬೇಕಾದ್ರೆ ಮಗು ಜನನ ಆದಾಗ ದುಡ್ಡು ಕೊಡ್ತಾರೆ, ಹೆಣ್ಮಗು ಹುಟ್ಟಿದ್ರೆ 50,000 ಕೊಡ್ತಾರೆ, ಗಂಡು ಮಗು ಹುಟ್ಟಿದ್ರೆ ಕಾಸು ಕೊಡ್ತಾರೆ, ಅವ್ರು ಓದ್ಲಿಕ್ಕೆ ಪ್ರತಿ ವರ್ಷ ಸ್ಕಾಲರ್ಶಿಪ್ ಕೊಡ್ತಾರೆ. ಅದಾದ್ಮೇಲೆ ಮದುವೆ ಮಾಡ್ಬೇಕಂದ್ರೆ ಒಂದಿಷ್ಟು ಹಣ ಕೊಡ್ತಾರೆ, ನಿಮ್ಗೆ ಹಣ ಕೊಡ್ತಾರೆ. ಮನೆ ಕಟ್ಕೊಳ್ಬೇಕಂದ್ರೆ ಹಣ ಕೊಡ್ತಾರೆ, ಡಿಗ್ರಿ ಮಾಡಿದ್ರೆ ಒಂದಿಷ್ಟು ಹಣ ಕೊಡ್ತಾರೆ. ಇದೆಲ್ಲವನ್ನ ತಾವ್ ಯಾರು ತಗೊಳ್ತಾ ಇಲ್ವೋ ಇನ್ನು ಮುಂದೆ ಆದ್ರೂ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿ ಕಾರ್ಮಿಕ ಇಲಾಖೆಯಿಂದ ತಮ್ಮ ಹಕ್ಕನ್ನ ತಾವು ತಗೊಳ್ಳಿ. ಅಲ್ಲಿ ಹಣ ಕೊಳಿತಾ ಇದೆ. ಸರ್ಕಾರದ ಕಾರ್ಮಿಕ ಇಲಾಖೆ ಏನಿದೆ, ಸರ್ಕಾರ ಕಾರ್ಮಿಕ ಇಲಾಖೆಯಲ್ಲಿ ಹಣ ಕೊಳಿತಾ ಇದೆ. ಅಲ್ಲಿ ಒಂದಿಷ್ಟು ವರ್ಗದ ಅವ್ರನ್ನು ಕರ್ಸ್ಬೇಕಾಯ್ತು. ಕಾರ್ಮಿಕ ಇಲಾಖೆ ಒಂದಿಷ್ಟು ಅಧಿಕಾರಿಗಳು ಸೇರ್ಕೊಂಡು ಒಂದಿಷ್ಟು ನಮ್ಮಲ್ಲಿರ್ತಕ್ಕಂಥ ಕೆಲವು ಆಟದ ಲೀಡರ್ಸ್ ಅಂತ ಹೇಳ್ಕೊಂಡು ಸೇರ್ಕೊಂಡು ಒಂದಿಷ್ಟು ನಿಮಗೆ ಯಾರಿಗ ಬಂದ್ ಸೇರ್ತಾ ಇದೆ, ಯಾರು ಸೇರ್ತಾ ಇಲ್ಲ, ನೀವು ಪ್ರತಿಯೊಬ್ರು ಬರ್ತಕ್ಕಂಥ ಸೌಲಭ್ಯವನ್ನ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಗೆ ಆ ಸದುಪಯೋಗ ಬರ್ಲಿಲ್ಲ, ಸೌಲಭ್ಯ ಸಿಗ್ಲಿಲ್ಲ ಅನ್ನೋದನ್ನ ಕೇಳಿ. ಯಾಕಂತಂದ್ರೆ ಲ್ಯಾಪ್ಟಾಪ್ ಕೂಡ ಕೊಡ್ತಾರೆ ಮಕ್ಕಳಿಗೆ, ಒಳ್ಳೆ ಸಹಾಯ ಇದೆ ಕಾರ್ಮಿಕ ಇಲಾಖೆಯಿಂದ. ನೀವು ಅದನ್ನ ಬಳಸ್ಕೊಳ್ತಾ ಇಲ್ಲ. ನಿಮ್ಗೆ ಏನಾಗ್ತಾ ಇದೆ ಅಂದ್ರೆ ಬೆಳಗ್ಗೆ ಬರ್ತೀರಾ, ಕಷ್ಟಪಟ್ಟು ಗಾಡಿ ಓಡಿಸ್ತೀರಾ, ಮನೆಗೆ ಹೋಗ್ತೀರಾ, ಇಲ್ಲ ಗಾಡಿನ ಬೇರೆಯವ್ರ ಹತ್ರ ಯಾರ ಹತ್ರ ಆದ್ರೂ ಬಡ್ಡಿಗೆ ತಗೊಂಡ್ ಬಂದಿರ್ತೀರೋ, ಅದು ಇನ್ನೊಂದು ಯಾರ ಹತ್ರ ಸಾಲ ತಗೊಂಡ್ ಗಾಡಿ ಓಡಿಸ್ತಾ ಇದ್ದೀರೋ, ಸಂಜೆ ಕಾಸು ಕೊಟ್ಟು ಮನೆಗೆ ಹೋಗಿ ಸೇರ್ಕೊಳ್ತೀರ. ಅದರಲ್ಲಿ ನೀವು ಸುಮ್ಮನೆ ಆಗ್ತಾ ಇದ್ದೀರಾ, ಬೇರೆ ದಾರಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೀವು ದುಡಿದು ನೀವು ದುಡಿತಕ್ಕಂಥ ವರ್ಗ, ನೀವು ದುಡ್ಕೊಂಡೇ ಬರ್ತಾ ಇದ್ರ. ಹಾಗಾಗಿ ತಾವೆಲ್ಲರೂ ಸಹ ಈ ಒಂದು ಕಾರಣಕ್ಕೋಸ್ಕರನೇ ಒಂದು ಸಂಘಟನೆ, ಒಂದು ಕಮಿಟಿ ಮಾಡ್ತಕ್ಕಂಥದ್ದು, ಸಮಸ್ಯೆಗಳನ್ನ ಪರಿಹಾರವನ್ನ ಕಂಡುಹಿಡ್ಕೊಳ್ಳಿಕ್ಕೆ ನಾವು ಕಮಿಟಿ ಮಾಡ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲೂ ಸಹ ನಾನಾ ರೀತಿಯಾದಂಥ ಸಮಸ್ಯೆಗಳು ಬಂದಾಗ, ಆಟೋ ಸಮಸ್ಯೆಗಳು ಬಂದಾಗ, ಆಟೋ ಘಟಕದವ್ರು ಬಂದಾಗ ಅದಕ್ಕೆ ಆದಂತ ಆಟೋ ಘಟಕದ ಸಮಿತಿ ಮಾಡಿದ್ದೀವಿ. ರೈತರ ಸಮಸ್ಯೆಗಳು ಬಂದಾಗ ರೈತ ಘಟಕದ ಸಮಸ್ಯೆಗಳನ್ನ ಅತಿ ವೇಗವಾಗಿ ಅರ್ಥ ಮಾಡ್ಕೊಂಡು ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಕೊಳ್ಬೇಕು, ಹೋರಾಟದ ಧ್ವನಿ ಎತ್ತಬೇಕಂತ ಹೇಳಿ ರೈತ ಘಟಕ ಒಂದ್ ಕಡೆ ಆದ್ರೆ, ಕಾರ್ಮಿಕ ವರ್ಗದಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ ಆ ಕಾರ್ಮಿಕದ ನಾಯಕರನ್ನ ಹುಟ್ಟಾಕಿ ಆ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಎತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತ ಕಾರಣಕ್ಕೋಸ್ಕರ ವಿವಿಧ ಸಮಿತಿಗಳನ್ನ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಪ್ರತಿಯೊಬ್ಬರನ್ನೂ ಸಹ ಇವತ್ತು ಸಂಘಟನೆಗೆ ಬರ್ತಕ್ಕಂಥವ್ರು ಯಾರು ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥವ್ರು ಯಾರು ಆರ್ಥಿಕ ಸಂಘಟನೆಗೆ ಬರಲ್ಲ. ಇಲ್ಲಿ ಬರ್ತಕ್ಕಂಥವ್ರು ಯಾರಿರ್ತಂತ ಮಕ್ಕಳು ಎಲ್ಲ ಬಡವರಿರ್ತೀರಾ, ಯಾವ ಧರ್ಮ ಸೇರಿರ್ತೀರೋ, ಯಾವ ಜಾತಿಗೆ ಸೇರಿ ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಬರ್ತಕ್ಕಂಥವ್ರು ಕನ್ನಡದವರು, ಕನ್ನಡಿಗರಾಗಿ ಎಲ್ಲರೂ ಸಹ ಭಾಷೆ, ಮಾತೃಭಾಷೆ ಯಾವುದೇ ಆಗಿರ್ಬೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಮಾತೃಭಾಷೆ ಯಾವುದೇ ಮಾತಾಡ್ಕೊಳ್ಳಿ, ಆದ್ರೆ ಸಾರ್ವಜನಿಕವಾಗಿ ಬಂದಾಗ ಕನ್ನಡವನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂಥವ್ರು, ಕನ್ನಡ ಧ್ವಜವನ್ನ ಅತಿ ಹೆಚ್ಚಾಗಿ ಪ್ರದರ್ಶನ ಮಾಡ್ತಕ್ಕಂಥವ್ರು ನೀವೇ. ನಮಗಿಂತ ಹೆಚ್ಚಾಗಿ ಆಟೋದಲ್ಲಿ ಆಟೋ ಬಾವುಟಗಳು ಕಟ್ಕೊಂಡು ಅತಿ ಹೆಚ್ಚಾಗಿ ಕೆಲಸ ಮಾಡ್ತಕ್ಕಂಥವ್ರು ನೀವೇ. ಹಾಗಾಗಿ ಕನ್ನಡವನ್ನ ಕಟ್ತಕ್ಕಂಥದ್ರಲ್ಲಿ ಪ್ರಮುಖ ಪಾತ್ರ ತಾವು ವಹಿಸಬೇಕಾಗಿದೆ. ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಆಟೋ ಘಟಕ ಏನು ಪ್ರಾರಂಭ ಮಾಡಿದ್ದಾರೆ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಿಮ್ಮ ಸಮಸ್ಯೆಗಳು ಬಂದಾಗ ನಿಮ್ಮ ಜೊತೆಯಲ್ಲಿ ನಾವು ನಿಂತು ಬಗೆಹರಿಸ್ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಏನಿದ್ದಾರೆ, ನಮ್ಮ ಹಕ್ಕು ಅದು, ನಮ್ಮ ತೆರಿಗೆ ನನ್ನ ಹಕ್ಕು ಅದು. ನಾವು ಕಟ್ಟಿರ್ತಕ್ಕಂಥ ಹಣ, ನಾವು ಕೊಟ್ಟಿರ್ತಕ್ಕಂಥ ಹಣ ನಾವೇ ಪಡ್ಕೊಳ್ಬೇಕು. ಇಲ್ಲಿ ಸುಮಾರು ಕೋಟಿ ಅನುದಾನ ಇದೆ. ಮೊನ್ನೆ ಒಂದು ನಾವು ಎನ್ಕ್ವೈರಿ ಹಾಕ್ಸಿದ್ವಿ. ಗಂಡ ಸರ್ಕಾರಿ ನೌಕರ, ಹೆಂಡತಿ ಬಂದು ಕಾರ್ಡ್ ತಗೊಂಡಿದ್ದಾರೆ ಕಾರ್ಮಿಕ ಇಲಾಖೆಯಿಂದ. ಇವತ್ತು ಯಾರು ಕಟ್ಟಡ ಕಾರ್ಮಿಕರು, ಯಾರು ಕಲ್ ಕೆಲಸ ಮಾಡ್ತಾರೆ, ನಿಜವಾದ ಆ ಸಮಾಜದವ್ರು ಇದ್ದಾರೆ, ಆ ಭೋವಿ ಸಮಾಜ ಕಲ್ ಕೆಲಸ ಮಾಡ್ತಕ್ಕಂಥವ್ರು ಇದುವರೆಗೂ ಅವ್ರ ಕಾರ್ಮಿಕ ಕಾರ್ಡೇ ಇಲ್ಲ, ಅವ್ರು ಗೊತ್ತೇ ಇಲ್ಲ ಇದುವರೆಗೂ. ಆ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಎಲ್ಲ ಫಲಾನುಭವಿಗಳು ಅವರೇ ಆಗಿದ್ದಾರೆ. ಸುಮಾರು ದುಡ್ಡು ಇವತ್ತು ಬರ್ತಾ ಇದೆ. ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನೀವೆಲ್ಲ ನೋಂದಾಯಿತರಾಗ್ಬೇಕು, ನೀವೆಲ್ಲ ನೋಂದಾಯಿತರಾಗ್ರಿ, ಬರ್ತಕ್ಕಂಥ ಅನುದಾನವನ್ನ ನೀವು ತಗೊಳ್ರಿ. ಈ ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಒಳ್ಳೆ ಹೆಸರಿಟ್ಕೊಂಡಿರ್ತಕ್ಕಂಥ ಆಟೋ ಘಟಕದವರು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಗಡಿಭಾಗದಲ್ಲಿ ಡಿ.ವಿ. ಗುಂಡಪ್ಪನವರು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅಂತಹ ತವರಲ್ಲಿ ನೀವೆಲ್ಲರೂ ಸಹ ಕನ್ನಡಮ್ಮನ ತೇರನ್ನ ಎಳಿಲಿಕ್ಕೆ ಮುಂದಾಗಿದ್ರ, ನಿಮ್ಮ ಜೊತೆಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆಸಿ ಎರಡು ಮಾತುಗಳನ್ನ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಸಹ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಇದ್ದೀನಿ.